ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 14/02/2025 ಶುಕ್ರವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವು ಆಯ್ದ ಸ್ಟಾಕ್ಗಳನ್ನ ಡಿಸ್ಕಷನ್ ಮಾಡೋಣ. Let's start ನಾವು. ಓಕೆ, ನಿಫ್ಟಿ ನಿನ್ನೆ ನಾವು ನೀವು ಡಿಸ್ಕಷನ್ ಮಾಡಿದ್ವಿ ಏನು ಅನ್ನೋದ್ ಬಗ್ಗೆ ಫಸ್ಟ್ ಬರೋಣ. Okay, first of all ನಾವು ಡ್ರಾ ಮಾಡಿದ್ದು 23,140 level, major level. Market ಅದನ್ನ ಬ್ರೇಕ್ಔಟ್ ಮಾಡಿ ಏನೋ ಮೇಲೆಗಡೆ ಹೋದ ಸರ್, ವಾಪಸ್ ಮತ್ತೆ ಆ ಲೆವೆಲ್ನ ಬ್ರೇಕ್ ಡೌನ್ ಮಾಡಾದ್ಮೇಲೆ has closed around 23,000. In the middle market ನಲ್ಲಿ ಓಪನ್ ಇಂಟ್ರೆಸ್ಟ್ ಯಾವ ರೀತಿ ತೋರಿಸ್ತಾ ಇದೆ ಅಂದ್ರೆ ಅರೌಂಡ್ 23,200 ಹತ್ರ ಏನೋ ಕ್ಲೋಸ್ ಆಗುತ್ತೆ ಅಂತ ತೋರಿಸ್ತಾ ಇತ್ತು. But max pain was wrong ಆಗಿತ್ತು when market 23,140 ನ ಈ ರೀತಿ ಬ್ರೇಕ್ ಡೌನ್ ಮಾಡಿದ್ಮೇಲೆ. Okay, one of the major level market breakout ಆದ್ಮೇಲೆ momentum up side, break down ಆದ್ಮೇಲೆ ಮೊಮೆಂಟ್ ಡೌನ್ ಸೈಡ್. ಈ ರೀತಿ ಮೇಜರ್ ವ್ಯಾಲ್ಯೂ ಝೋನ್ಸ್ ನ ಫೈಂಡ್ ಔಟ್ ಮಾಡ್ಕೊಂಡ್ರೆ ಈಸಿ ಟ್ರೇಡ್ ಆಗುತ್ತೆ. ಸೊ ಎನಿವೇ, ಇಲ್ಲಿ ಕ್ವಿಕ್ಲಿ ಚೇಂಜಸ್ ನಾವು ಓದಿದ್ವಿ, ರೀಡ್ ಮಾಡಿದ್ವಿ, ಒಂದು ವರ್ಕೌಟ್ಸ್ ಕೂಡ ಮಾಡಿದ್ವಿ ಅಂತ ತಿಳ್ಕೊತೀನಿ. ಓಕೆ, ಸೊ BANK NIFTY ಕೂಡ ನೋಡೋಣ. ಮಾರ್ಕೆಟ್ ನಲ್ಲಿ bank Nifty one of the major level 49,700 ಅಥವಾ 800 ದಾಟಿದ್ರೆ ಚೆನ್ನಾಗಿರೋ ಮೊಮೆಂಟಮ್ ಬರುವ ಸಾಧ್ಯತೆ ಇತ್ತು. ಬಟ್ ನೋಡ್ಕೊಳ್ಳಿ, ಮಾರ್ಕೆಟ್ ಇಲ್ಲೇ ಡಬಲ್ ಟಾಪ್ ಮಾಡ್ಕೊಂಡ, ಬಟ್ ಮೇಲೆಗಡೆ ಯಾವುದೋ ಒಂದು ಹೈಯರ್ ಲೋ ಮಾಡ್ಕೊಳ್ಳಿಲ್ಲ, ನೀಟಾಗಿ ಕೆಳಗಡೆ ಬಂದ. ಈ ಸಿಚುವೇಶನ್ ನಾವು ಡಬಲ್ ಟಾಪ್ ನ ಅಬ್ಸರ್ವ್ ಮಾಡಿದ್ರು ಕೂಡ BANK NIFTY ಒಂದು ನೀಟಾಗಿ ಒಂದು ಪೊಸಿಷನ್ಸ್ ಕೂಡ ಮಾಡಬಹುದಿತ್ತು. Okay, anyway, let start for tomorrow trade. ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಸೊ ಎಲ್ಲವನ್ನು ತೆಗೆದು ಡೇ ಆಂಗಲ್ ಬರೋಣ. Okay, top down approach number 1. Okay, day angle ಪ್ರಕಾರ ಮಾರ್ಕೆಟ್ ಏನ್ ಕೇಳ್ಕೊಡ್ತದೆ? ಓಕೆ, ರೈಟ್ ನಾವು let start here. ಎಲ್ಲ ರಿಮೂವ್ ಮಾಡೋಣ. ಓಕೆ, ಡೇ ಆಂಗಲ್ ಇಂದ ಮಾರ್ಕೆಟ್ ಮತ್ತೆ ತೋರಿಸ್ತಾ ಇದೆ. ಈವನ್ CPI inflation data ಬಂದ್ರು ಕೂಡ ನಾನು ರೆಡಿ ಇಲ್ಲ ಮಾರ್ಕೆಟ್ ಅಂತ ಹೇಳ್ಕೊಡ್ತಾ ಇದೆ. Anyway, let start. Major resistance around 23,140 level ನ ಡ್ರಾ ಮಾಡೋಣ, because ಇವತ್ತು ಕೂಡ ಅದು ಲೆವೆಲ್ ಇಂಪಾರ್ಟೆಂಟ್ ಪ್ಲೇ ಆಗಿದೆ. ಅಂಡ್ ಇವತ್ತಿನ ಟಾಪ್ ನ ನಾವು ರೆಸಿಸ್ಟೆನ್ಸ್ ಇಂದ ಡ್ರಾ ಮಾಡೋಣ, that is 23,250 level. Okay, ಎರಡು ಡ್ರಾ ಮಾಡಿದ್ರಿ. ಬಾಟಮ್ ಅಲ್ಲಿ ಮೇಜರ್ ಸಪೋರ್ಟ್ ಡ್ರಾ ಮಾಡೋಣ, that is 22,800 level. Okay, ಇಷ್ಟಂತೂ quickly ಮಾಡ್ಕೋತೀರಿ. ಮೂವಿಂಗ್ ಎವರೇಜ್ ನೋಡ್ಕೊಳ್ಳಿ ಸರ್. ಇವತ್ತು ನಿಮ್ಗೆ ರಿಜೆಕ್ಷನ್ ನ ಸಿಕ್ಕಿದ್ದು ಕೂಡ 23,250 ಅಂದ್ರೆ ಅಲ್ಲಿ 20 ಡೇ ಮೂವಿಂಗ್ ಎವರೇಜ್ ಇತ್ತು. Okay, so let's go to 30 minutes ನಾವು. Let's plan ನಾವು. ಓಕೆ, ಪ್ಲಾನ್ ಪ್ರಕಾರ ನಮ್ಗೆ ಮಾರ್ಕೆಟ್ ನಲ್ಲಿ ಏನ್ ಕಾಣ್ತಾ ಇದೆ? Okay, like right ನಾವು ಲುಕಿಂಗ್ that market ಅಂತೂ ಪ್ಯೂರ್ ಟು ಪ್ಯೂರ್. ಓಕೆ, ಒಂದು ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೋತಿದೆ ಅನಿಸ್ತಾ ಇದೆ. See, this is a shoulder here. Okay, ಅದೇ ಸೇಮ್ ಟೈಮ್ ಅಲ್ಲಿ ಒಂದು ಹೆಡ್ ಆಗಿದೆ. ಓಕೆ, ಇನ್ ಕೇಸ್ ನಾಳೆ ನಿಮ್ಗೆ ಏನಾದರೂ 23,000 ಹತ್ರ ಅಥವಾ 23,050 ಹತ್ರ ಓಪನ್ ಆಗಿದೆ. ಸೊ ಅದೇ ಕರ್ವ್ ವಾಪಸ್ ನಿಮ್ಗೆ 23,140 ಹತ್ರ ಹೋಗಿ ನಿಮ್ಗೆ ಏನಾದ್ರು ರಿಜೆಕ್ಷನ್ ಸಿಗ್ತಾ ಇದ್ರೆ ನೀವು ಇಲ್ಲಿ ಅಡ್ವಾನ್ಸ್ ಸೆಲ್ಲಿಂಗ್ ಪ್ಯಾಟರ್ನ್ ತಗೊಂಡು, okay, head and shoulder pattern ಏನಾದ್ರು ಕನ್ಫರ್ಮ್ ಆಗುತ್ತೋ ಅನ್ನೋದು ಆಂಗಲ್ ಅಲ್ಲಿ ಸೆಲ್ಲಿಂಗ್ ಟ್ರೈ ಮಾಡಬಹುದು from 23,140 and 23,000 market break down ಆದ್ರೆ ಒಂದು ಕಂಟಿನ್ಯೂಷನ್ ಮಾಡಬಹುದು till 22,800. This is a classical pattern and classical plan. Okay, So ಈ ರೀತಿ ಏನಿಲ್ಲ, ನಾವು ಅನ್ಕೊಂಡಂಗೆ ಏನಂತೂ ಓಪನ್ ಇಲ್ಲ. ಸೊ ಏನಾಗಿದೆ, ಮಾರ್ಕೆಟ್ ಓಪನಿಂಗ್ ಅರೌಂಡ್ 23,000 ಅಥವಾ 23,000 ಕೆಳಗಡೆ ಓಪನ್ ಆಗಿದೆ. ಡೈರೆಕ್ಟ್ಲಿ ಇಲ್ಲೇ ಓಪನ್ ಆಗಿದೆ, ಲೈಕ್ ಅರೌಂಡ್ 40-50 ಪಾಯಿಂಟ್ ಗ್ಯಾಪ್ ಡೌನ್ ರೀತಿ ಓಪನ್ ಆಗಿದೆ. ಸೊ ನಾವು ಅಬ್ಸರ್ವ್ ಮಾಡ್ತೀವಿ ಸರ್, ಮೇಜರ್ ಲೆವೆಲ್ ಸಪೋರ್ಟ್ ಇತ್ತು, ಓಕೆ, ಬ್ರೇಕ್ ಡೌನ್ ಆಗಿದೆ, ಲೋವರ್ ಹೈ ಆಗ್ತಾ ಇದ್ರೆ ಈಸಿ ಹೋಗ್ತೀವಿ sir 22,800. This is most sophisticated entry. Okay, so ಈ ರೀತಿ ಆಯ್ತು. ಗ್ಯಾಪ್ ಅಪ್ ಕೂಡ ಇಲ್ಲ ಆದ್ರೆ ಆಬ್ವಿಯಸ್ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ಗೆ ನೀವು ಇಲ್ಲಿ ಏನ್ ಮಾಡ್ಬೋದು ಸರ್, ಪ್ಯಾಟರ್ನ್ ಕ್ರಿಯೇಟ್ ಆದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಇಲ್ಲಿಂದ ಶುರು ಮಾಡ್ತೀರಿ. ಅದರ್ವೈಸ್ ಮಾರ್ಕೆಟ್ 23,140 ನ ಬ್ರೇಕ್ಔಟ್ ಆದ್ರೆ, ಹೈಯರ್ ಲೋ ಆದ್ರೆ ಟ್ರೈ ಮಾಡೋದು 23,250. Clear? Okay, then gap down angle ಇಂದ ಥಿಂಕ್ ಮಾಡಿದ್ರು ಮಾರ್ಕೆಟ್ ಇನ್ ಕೇಸ್ ಏನಾದ್ರು 22,950 ಓಪನ್ ಆಗಿದೆ ಅಂತ ತಿಳ್ಕೊಳ್ಳಿ, ಅರೌಂಡ್ 60-70 ಪಾಯಿಂಟ್ ಗ್ಯಾಪ್ ಡೌನ್. ಓಕೆ, ಇವಾಗ ಮಾರ್ಕೆಟ್ ಏನಾಗ್ಬೋದು, ಈ ಗ್ಯಾಪ್ ನ ಫಿಲ್ಅಪ್ ಮಾಡ್ಬೋದು, ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆಗ್ಬೋದು. Then you can go down side. Otherwise market ಇಲ್ಲಿ ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡಿದ್ರೆ you can go up side. This is a value plan. Okay, so ಇಲ್ಲ ಮಾರ್ಕೆಟ್ ಎಕ್ಸ್ಟ್ರಾರ್ಡಿನರಿ ಗ್ಯಾಪ್ ಡೌನ್ ಕೊಟ್ಟಿದೆ, ಲೈಕ್ 22,800 900 ಹತ್ರ ಹತ್ರ ಕೂತ್ಕೊಂಡಿದೆ. ಅವಾಗ ಮಿಡಲ್ ಅಲ್ಲಿ ಇದ್ದಾಗ ನಮ್ ಕೆಲಸ ಆಲ್ಮೋಸ್ಟ್ ನಿಲ್ಲಿರುತ್ತೆ. ಬಟ್ ಇವನ್ ಹೈ ಬ್ರೇಕ್ ಆದ್ರೆ ಸ್ಲೋಲಿ ಮಾರ್ಕೆಟ್ ಬರ್ಬೋದು, ಅಥವಾ ಲೋ ಬ್ರೇಕ್ ಆದ್ರೆ ಸ್ಲೋಲಿ ಕೆಳಗಡೆ ಬರ್ಬೋದು. ನಾವು ವ್ಯಾಲ್ಯೂಸ್ ಏನಲ್ಲಿ ಟ್ರೇಡ್ ಮಾಡೋಣ, that is 23,000, 22,800, 23,140 and 23,250 value words ನಾವು. ಓಕೆ, ಇದನ್ನ ನೋಡಿದಿರಿ, ಅರ್ಥ ಮಾಡ್ಕೊಂಡಿದ್ದೀರಿ. ಅಂಡ್ ಇದ್ರ ಜೊತೆಗೆ ಆಪ್ಷನ್ ಚೇನ್ ನೋಡಿ ಉಪಯೋಗ ಇಲ್ಲ, because ಇವತ್ತಿದ್ರೆ ಎಕ್ಸ್ಪೈರಿ ಆಗಿದೆ. Let's go to Sensex ನಾವು. ಸೊ ಸೆನ್ಸೆಕ್ಸ್ ನಲ್ಲಿ ಏನ್ ಹೇಳ್ತಾ ಇದೆ, same to same structure, no any changes here. So Nifty ಒಳಗೆ ಏನ್ ಹೇಳಿದ್ನಲ್ಲ ಅದನ್ನೇ ಇಲ್ಲಿ ಕಾಪಿ ಕ್ಯಾಟ್ ಮಾಡ್ಕೊಂಡ್ರು ಅಡ್ಡಿ ಇಲ್ಲ. ವೆರಾಸ್ ನಂಬರ್ಗಳನ್ನ ರೀಡ್ ಮಾಡ್ಕೊಳ್ಳಿ, 76,400 ವ್ಯಾಲ್ಯೂಬಲ್ ಏರಿಯಾ, ಇದನ್ನ ದಾಟಿದ್ರೆ 76,800 ಇವತ್ತಿನ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್, ಅಂದ್ರೆ ಇವತ್ತು ಮಾರ್ಕೆಟ್ ರಿಜೆಕ್ಷನ್ ಆಗಿದ್ದ level. And market in case ಏನಾದ್ರು 76,000 ಲೆವೆಲ್ ಬ್ರೇಕ್ ಡೌನ್ ಆದ್ರೆ ಆಸ್ it is Nifty ತರಾನೇ ನೀವು ಥಿಂಕ್ ಮಾಡ್ತೀರಿ 75,400 level. So same to same Nifty ತರಾನೇ copy cat, nothing else changes here. Okay, let's go bank ನಾವು. ಬ್ಯಾಂಕ್ ನಲ್ಲಿ ಏನಾಗ್ತದೆ, ಇದು same to same. See, every structure looking like same today. Anyway, ಇದನ್ನ ಫಸ್ಟ್ ಆಫ್ ಆಲ್ ಫಸ್ಟ್ ನಾವು ಏನ್ ಮಾಡೋಣ ಅಂದ್ರೆ ಡೇ ಆಂಗಲ್ ಬರೋಣ. ಡೇ ಆಂಗಲ್ ಇಂದ ಮಾರ್ಕೆಟ್ ನೋಡಿದ್ರೆ, yes, whatever gone up side, like 49,800 ನ ಮಾರ್ಕೆಟ್ ಬ್ರೀಚ್ ಮಾಡಿಲ್ಲ. ಎರಡು ದಿನದಿಂದ ಕೂಡ ನಾವು ಇದೇ ಲೆವೆಲ್ ನ ಮೇಜರ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಿಟ್ಕೊಂಡಿದ್ವಿ. ಯಾವಾಗಪ್ಪ, 11 ಫೆಬ್ರವರಿಯಿಂದ ಮಾರ್ಕೆಟ್ ಅನ್ನು ಕೆಳಗಡೆ ಕೂಡ ಇದು ಲೆವೆಲ್ 49,200 ಕೂಡ ಮೇಜರ್ ಲೆವೆಲ್ ಮಾರ್ಕ್ ಮಾಡಿದೀವಿ. ಸೊ ಬೌಂಡ್ರಿ ಟ್ರೇಡಿಂಗ್ ಚೆನ್ನಾಗೇನೋ ನಡೀತಾ ಇದೆ. ಸೊ ಇದನ್ನೇ ನಾವು ವಾಪಸ್ 1 ಅವರ್ ಸ್ವಿಚ್ ಮಾಡ್ಕೊಂಡೆ ಅಂದ್ರೆ, yes, we can again say that market in case ಏನಾದ್ರು ಗ್ಯಾಪ್ ಅಪ್ ಓಪನ್ ಮಾಡಿದಂತ ಈ ಜಾಗದಲ್ಲಿ, like current 49,400 level, 450 level, okay, market travel ಇಲ್ಲಿವರೆಗೆ ಆಗ್ಬೋದು, ಮತ್ತೆ selling pattern again, then you can go down side. Okay, ಇಲ್ಲ ಇನ್ ಕೇಸ್ ಏನಾದ್ರು 49,200 level, okay, ಈ ಲೆವೆಲ್ ನ ಏನಾದ್ರು ಮಾರ್ಕೆಟ್ 150 160 ಪಾಯಿಂಟ್ ಗ್ಯಾಪ್ ಡೌನ್ ಆಂಗಲ್ ಅಲ್ಲಿ ತೋರಿಸಿದೆ, ಎರಡನೇ ಆಂಗಲ್ ಇಂದ ಮಾರ್ಕೆಟ್ ನಾವು ಟ್ರೇಡ್ ಮಾಡಬಹುದು. ಒಂದು ಫಿಬೋನಸಿ ಯೂಸ್ ಮಾಡ್ಕೋತೀರಿ, from the top to bottom ಅಲ್ಲಿ ಹಾಕೊಂಡು. ಈ ಲೆವೆಲ್ ನಲ್ಲಿ ನಮಗೆ ಫಿಬೋನಸಿ ಲೆವೆಲ್ ಕೂಡ ಬ್ರೇಕ್ ಡೌನ್ ಆಗೋದ್ರಿಂದ ಮಲ್ಟಿ ಕನ್ಫರ್ಮೇಶನ್ ಆಂಗಲ್ ಇಂದ ನಾವು ಟ್ರೈ ಮಾಡೋದು 48,800 ಲೆವೆಲ್. ಕ್ಲಿಯರ್ ಇದೆಯಾ? ಸೂಪರ್. ಗ್ಯಾಪ್ ಡೌನ್ ಆಂಗಲ್ ಇಂದ ಆಯ್ತು, ಗ್ಯಾಪ್ ಅಪ್ ಆಂಗಲ್ ಇಂದ ಆಯ್ತು. ಅದೇ ಸೇಮ್ ಟೈಮ್ ಅಲ್ಲಿ ಮಾರ್ಕೆಟ್ ಇದೇ ಜಾಗದಲ್ಲಿ ಹೋಲ್ಡ್ ಮಾಡ್ತಾ ಇದ್ರೆ it's a boundary trading sir.
49,200 ಇಂದ again go up side higher low ಆದ್ರೆ, ಅದರ್ವೈಸ್ ಇಲ್ಲಿಂದ ಬೌಂಡ್ರಿ ಟ್ರೇಡಿಂಗ್ ಆಗುತ್ತೆ. ಓಕೆ, ಇದನ್ನ ದಾಟಿದ್ರೆ ಫ್ರೀ ವೇ ಇದೆ, ವೇರಾಸ್ 49,200 ಕೆಳಗಡೆ ದಾಟಿದ್ರೆ ಫ್ರೀ ಇದೆ. Okay, then you can understand how the market is playing with us. So let's option chain. Option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ಎಲ್ಲಿ ಬಿಲ್ಟ್ ಅಪ್ ಆಗಿದೆ ಅಂತ ಸ್ವಲ್ಪ ಆಂಗಲ್ ಅಲ್ಲಿ ನೋಡಿದ್ರೆ, we have a pressure here at level about 49,500 level, because 9 lakh ಚಿಲ್ಲರೆ ಇದೆ. ಅಲ್ಲಿ ಕೆಳಗಡೆ ಡೈರೆಕ್ಟ್ ಆಗಿ ಬಂದ್ರೆ 49,000 ಇದೆ. ಸೊ ಟೆಕ್ನಿಕಲಿ ನೋಡ್ಕೊಂಡ್ರೆ, ಟೆಕ್ನಿಕಲಿ 49,200 ಏನಾದ್ರು ಬ್ರೇಕ್ ಡೌನ್ ಆದ್ರೆ ಫಸ್ಟಿಗೆ ನಾವು 49,000 ಹೋಗ್ತೀವಿ. ಓಕೆ, ಅಲ್ಲಿ 49,000 ಅಲ್ಲಿ ಪುಟ್ ಅಲ್ಲಿ ಕೂಡ ಹೆವಿ ಓಪನ್ ಇಂಟ್ರೆಸ್ಟ್ ಇದೆ. ಅವರು ಅದನ್ನ ಡಿಫೆಂಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಅವ್ರು ಫೇಲ್ ಆದ್ರೆ ನಾವು ಹೋಗೋದು 4800, 800. ಅಲ್ಲಿ ಟೆಕ್ನಿಕಲ್ ಮೇಜರ್ ಸಪೋರ್ಟೇ ಇದೆ. ಅದನ್ನು ದಾಟಿದ್ರೆ market is slipping to 48,500 ಅಂತ ತಿಳ್ಕೊಂಡ್ರಿ, ರೈಟ್? ಸೂಪರ್. ಆಪ್ಷನ್ ಚೈನ್ ಕೂಡ ನೋಡ್ಕೊಂಡ್ರಿ, ಅರ್ಥ ಮಾಡ್ಕೊಂಡಿದ್ರಿ. Let's go quickly switch to mid cap ನಾವು. ಸೊ ಮಿಡ್ ಕ್ಯಾಪ್ ನಿಫ್ಟಿನಲ್ಲಿ ಏನಾಗ್ತಾ ಇದೆ? Okay, so let's switch to day angle. Day angle ಅನ್ನ ನೋಡ್ಕೊಂಡ್ರೆ 11,470 ಲೆವೆಲ್ ದಾಟಿದ್ರೆ ಅಥವಾ ಹೈಯರ್ ಲೋ ಆದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಡಿಸ್ಕಷನ್ ಮಾಡಿದ್ವಿ. ಬಟ್ ಮಾರ್ಕೆಟ್ ಏನ್ ಮಾಡ್ದ, ಎಲ್ಲಿ ಫೇಲ್ ಮಾಡಿದಾನೆ? Okay, the level was failed around 11,540 level. Okay, ಇದನ್ನು ಕೂಡ ನಾವೇನ್ ಮಾಡೋಣ, ಸಿಂಪ್ಲಿ ಮಾರ್ಕ್ ಮಾಡಿಟ್ಕೋಣ as a major resistance for tomorrow trade. Okay, simply mark ಮಾಡೋಣ. That's a horizontal line here. Okay, draw ಮಾಡಿದ್ರಿ. ಅಂಡ್ ಮಾರ್ಕೆಟ್ ನಿಂತಿರುವ ಜಾಗ ಕೂಡ ಬಹಳ ಇಂಪಾರ್ಟೆಂಟ್ ಇದೆ, ನೋಡ್ಕೊಳ್ಳಿ ಇಲ್ಲಿ. Okay, that is 11,350 level. Market ಇದನ್ನ ಬ್ರೇಕ್ ಡೌನ್ ಆದ್ರೆ ಈಸಿ ಇದೆ, ಫ್ಲಾಟ್ ಆಗಿ ಓಪನ್ ಆಗಿದೆ. ನಮ್ಗೆ ಹೆಂಗ್ ಬೇಕು sir, as a professional trader work ಮಾಡ್ತೀವಿ ಅಂದ್ರೆ 11,380 400 ಹತ್ರ ಓಪನ್ ಆಗಲಿ, ಬ್ರೇಕ್ ಡೌನ್ ಆಗಲಿ, ಲೋವರ್ ಹೈ ಸಿಗ್ಲಿ, ಬಹಳ best trade sir, free way. 11,100 ವರೆಗೂ ಹೋಗ್ತೀರಿ, that's a best trade. ಇಲ್ಲ ಮಾರ್ಕೆಟ್ ನಿಮ್ಗೆ ಏನಾಗುತ್ತೆ, ಇಲ್ಲೆಲ್ಲ ಓಪನ್ ಆಗಿ, ಓಕೆ, ನಿಮಗೆ 11,350 ಹತ್ರ, ಓಕೆ, ಹೈಯರ್ ಲೋ ಸ್ಟ್ರಕ್ಚರ್ ಒಂದು ಸಿಕ್ಕಿದೆ, ಅಥವಾ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇದ್ರೆ 11,460, that's easiest. ಇದು ಫ್ಲಾಟ್ ಆಂಗಲ್ ಇಂದ ಆಯ್ತು. ಗ್ಯಾಪ್ ಅಪ್ ಆಂಗಲ್ ಇಂದ ಥಿಂಕ್ ಮಾಡಿದ್ರು, ಲೈಕ್ 11,420 30 ಓಪನ್ ಆಗಿದೆ. ಆವಾಗ ಮಾರ್ಕೆಟ್ ಹೈ ಬ್ರೇಕ್ ಆಗುವಾಗ ಒಂದು ಟ್ರೇಡ್ ತಗೋಬಹುದು 11,450. ಇಲ್ಲ ಮಾರ್ಕೆಟ್ ಲೋ ಬ್ರೇಕ್ ಆಗಿ ಕೆಳಗಡೆ ಬಂದ್ರೆ ಇದ್ರೂ ಕೂಡ ಅದೇ ಸೇಮ್ ಟೈಮ್ ಬಹಳ ಫೋರ್ಸ್ ಅಲ್ಲಿ ಇದ್ರೆ, ಸೆಲ್ಲಿಂಗ್ ಪ್ಯಾಟರ್ನ್ ಸ್ಟ್ರಾಂಗ್ ಇದ್ರೆ, it will be continuing to the down side also. ಈ ರೀತಿ ಥಿಂಕ್ ಮಾಡ್ತೀರಿ. ಇವನ್ ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ 11,320 ಹತ್ರ ಓಪನ್ ಆಗಿದೆ. Okay, so logical think here ಏನಪ್ಪ, ಮಾರ್ಕೆಟ್ ಏನ್ ಮಾಡ್ತಾನೆ? First of all, first gap filling ಮಾಡಬಹುದು. Okay, that's one point. ಇಲ್ಲ, ಗ್ಯಾಪ್ ಫಿಲ್ಲಿಂಗ್ ಮಾಡಲಿಲ್ಲ, ಮಾರ್ಕೆಟ್ ಲೋ ಬ್ರೇಕ್ ಆಗಿದೆ. Okay, sudden to sudden red ಕ್ಯಾಂಡಲ್ಲೇ ಆಗಿದೆ. So this is a follow up ಸಿಗ್ತಾ ಇದ್ರೆ, yes, in middle candle stop loss ಇಟ್ಕೊಳ್ತೀರಿ. Target 11,250 ಅಥವಾ 11,100 ವರೆಗೂ ಹೋಗ್ಲಿಕ್ಕೆ ರೆಡಿ ಆಗಿದೆ ಮಾರ್ಕೆಟ್ ಅಂತ ಕನ್ಫರ್ಮ್ ಆಯ್ತು. So done, this is work in mid cap Nifty. Okay, anyway ಇದ್ರದ್ದು OI chart ನೋಡಿ ಉಪಯೋಗ ಇಲ್ಲ, because expiry ಬಹಳ ದೂರ ಇದೆ. ಸೊ ಇವತ್ತು ನಾವು ಡಿಸ್ಕಷನ್ ಮಾಡಿದ್ವಿ ಯಾವುದು? Nifty, bank Nifty and mid cap Nifty discussion ಮಾಡಿದ್ವಿ. ಸೆನ್ಸೆಕ್ಸ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳು ಕೂಡ ಡಿಸ್ಕಷನ್ ಮಾಡೋಣ. Which are those? Let start.
ಓಕೆ, ನಿನ್ನೆ ಐಚರ್ ಮೋಟರ್ ಡಿಸ್ಕಷನ್ ಮಾಡಿದ್ವಾ? Yes sir, we have discussed. Low break ಆದ್ರೆ ಅರೌಂಡ್ ಟಾರ್ಗೆಟ್ ಇದನ್ನ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟಿಂಗ್ ನಿಂತ್ಕೊಂಡಿರೋದು 4800. Why can't be market can move till 4700? So as of now market ನಲ್ಲಿ ಡೌನ್ ಟ್ರೆಂಡ್ ಅಲ್ಲಿ ಇದೀವಿ. ನಾಳೆ ಇದನ್ನ ಲೋ ಬ್ರೇಕ್ ಆದ್ರೆ ಇದನ್ನೇ ಕಂಟಿನ್ಯೂಷನ್ ಟ್ರೈ ಮಾಡುವ. That is Eicher Motor here. So anyway, ಇದನ್ನ ನೋಡಿದ್ರಿ. Next go to Bharti Airtel. What's happening in the Bharti Airtel? Because Bharti Airtel ನೋಡ್ಕೊಳ್ಳಿ ಸರ್, ಈವನ್ ಮಾರ್ಕೆಟ್ಗಳೆಲ್ಲ ನೆಗೆಟಿವ್ ಇದ್ರು ಕೂಡ ಸ್ಲೈಟ್ ಆಗಿದ್ರು ಹೋಗ್ತಾ ಇದೆ, ಬಟ್ ಮೇಲೆ ಕಡೆನೆ ಹೋಗ್ತಾ ಇದೆ. This swing angle ಇಂದ ನೀನು 1740 ಅಂತ ಥಿಂಕ್ ಮಾಡಿದ್ವಿ. ಏನೋ ಮಾರ್ಕೆಟ್ ಅಲ್ಲಿ ಲಾಸ್ಟ್ ಒಂದು ಸೆಲ್ ಆಫ್ ಬಂದಿರೋದ್ರಿಂದ ಇಲ್ಲಿ ನೆಗೆಟಿವಿಟಿ ಕಂಡಿದೆ. ಬಟ್ ವೆರ್ ಆಸ್ ಇನ್ ಕೇಸ್ ಇದೆ ಗ್ರೀನ್ ಕಂಟಿನ್ಯೂಷನ್ ಆದ್ರೆ ನಾಳೆ ಅಥವಾ 1740 ವರೆಗೂ ರೀಚ್ ಆಗುವ ಸಾಧ್ಯತೆ ಹೆವಿ ಇದೆ. ಇದನ್ನ 30 ಮಿನಿಟ್ಸ್ ಸ್ವಿಚ್ ಮಾಡ್ಕೊಳ್ತೀರಿ. ಓಕೆ, 30 ಮಿನಿಟ್ಸ್ ಸ್ವಿಚ್ ಮಾಡ್ಕೊಂಡ್ಬಿಟ್ಟು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಗಳನ್ನ ಡ್ರಾ ಮಾಡಿ ಇಟ್ಕೊಳ್ತೀರಿ. ವೆರಾಸ್ ಮಾರ್ಕೆಟ್ ರೆಸ್ಪೆಕ್ಟ್ ಕೊಡ್ತಾನ ಇಲ್ಲ ಅಂತೇಳಿ. ಸೊ ರೈಟ್ ನಾವು ಮಾರ್ಕೆಟ್ ನಲ್ಲಿ ಈ ಲೆವೆಲ್ ನ ಮಾರ್ಕೆಟ್ ರೆಸ್ಪೆಕ್ಟ್ ಕೊಟ್ಟಿದ್ದೆ ಆದ್ರೆ ಇಲ್ಲಿ ನಿಮಗೆ ಕ್ಯಾಂಡಲ್ ಸಿಗ್ಬೋದು. ಹೈಯರ್ ಲೋ ಆಗ್ತಾ ಆಗ್ತಾ 1740 ಬರಬಹುದು. ಇಲ್ಲ ಬೈ ಮಿಸ್ಟೇಕ್ ಫೇಲ್ ಆದ್ರೆ then only it can slip down side. But one of the best level ಅಲ್ಲಿ ಇದೆ. Market can reach 1740, and if it pass, then it can go high here in Bharti Airtel. So next in watch list is TCS. Okay, see, TCS ಎಷ್ಟು ತಿಂಗಳದ ಮೇಲೆ, see, after July 2024 market ಈ ಲೆವೆಲ್ ನ ಬ್ರೇಕ್ ಡೌನ್ ಮಾಡ್ಕೊಂಡು ಸಕ್ಸಸ್ಫುಲ್ ಕೂಡ ಆಗಿದೆ. ಓಕೆ, ಸೊ ಸಕ್ಸಸ್ಫುಲ್ ಆಗಿದೆ ಅಂದ್ರೆ next level major level support ಬರೋದು 3800 level. And market ಇದನ್ನ ಹೈಯೆಸ್ಟ್ ಚಾನ್ಸ್ ಇದೆ ವಾಪಸ್ ಇದನ್ನ ರೀಕ್ಲೇಮ್ ಮಾಡುವ ಸಾಧ್ಯತೆ ಕಮ್ಮಿ ಇರೋದ್ರಿಂದ ಈ ತಿಂಗಳ ಆಂಗಲ್ ಇಂದ ನೀವು ಇಲ್ಲಿ ಕಾಲ್ ರೇಟಿಂಗ್ಸ್ ಕೂಡ ಮಾಡಬಹುದು 4000 ಆಂಗಲ್ ಇಂದ. ಅಥವಾ ನಾಳೆ ಏನಾದ್ರು ಲೋ ಬ್ರೇಕ್ ಡೌನ್ ಆಗ್ತಾ, it's continuation for the swing trade about 3800 level. Okay, 3840 ಕೂಡ ಬರಬಹುದು. TCS is a most important trade right now here. Reliance ಪ್ರತಿ ಸಾಲಿ, ಓಕೆ, ಅರೌಂಡ್ 1200 ಹತ್ರ ಸಪೋರ್ಟ್ ತಗೊಳ್ತಾನೆ ಇದೆ. Okay, that is around 1207 ಹತ್ರ ಹತ್ರ ನೋಡ್ಕೊಂಡಿದ್ದೀರಿ. ಓಕೆ, ಬಹಳ ಹಿಂದೆ ಕೂಡ ಇದನ್ನ ಸಪೋರ್ಟ್ ತಗೊಂಡಿದ್ದ ಜುಲೈ ಡಿಸೆಂಬರ್ 2023. ಅದಾದ್ಮೇಲೆ ಇಲ್ಲೂ ಕೂಡ ಡಿಸೆಂಬರ್ 2024 ನಲ್ಲೂ ಇದೇ ಸಪೋರ್ಟ್ ತಗೊಂಡಿದ್ದ. ಅಂಡ್ ಈಗಲೂ ಕೂಡ ಇಲ್ಲೇ ಸಪೋರ್ಟ್ ತಗೊಳ್ಳಿಕ್ಕೆ ಟ್ರೈ ಮಾಡ್ತಾ ಇದೆ. If it is survives, then market will be surviving. Okay, ಅಂದ್ರೆ ಮಾರ್ಕೆಟ್ ಸರ್ವೈವ್ ಆಗುತ್ತೆ, because ನಿಫ್ಟಿನಲ್ಲಿ ಒಂದು ಮೇಜರ್ ವೇಟೇಜ್ ಇರೋದ್ರಿಂದ ಇನ್ ಕೇಸ್ ಇದು ಸರ್ವೈವ್ ಆಗಬೇಕು ಅನ್ನೋ ಸ್ಥಿತಿಯಲ್ಲಿದೆ. In case it is not surviving, okay, market ಬೀಳ್ತಾ ಇದೆ, that will be continue down side ಅಂದ್ರೆ. ಸೊ ರಿಲಯನ್ಸ್ ಮಲ್ಟಿ ಇಯರ್ ಅಂದ್ರೆ 2 ವರ್ಷದ್ದು ಏನ್ ಲೋ ಇದೆಲ್ಲ ಅದನ್ನ ಬ್ರೇಕ್ ಡೌನ್ ಮಾಡ್ಕೊಂಡಿದೆ ಅಂತ ತಿಳ್ಕೊಂಡು you can go for a strong selling, sir. But as easy ಇರೋದಿಲ್ಲ. ಮಾರ್ಕೆಟ್ ನಲ್ಲಿ ಬ್ರೇಕ್ ಡೌನ್ ಶೋಕಾಸ್ ಮಾಡ್ಬೋದು, ಬಟ್ ಫೇಕ್ ಕೂಡ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಲೋವರ್ ಹೈ ಹೈಯರ್ ಲೋ ಮಾಡ್ತಾ ಮೇಲ್ಗಡೆ ಬರುವ ಸಾಧ್ಯತೆ ಇದೆ. So it's a make or break level ಇರೋದ್ರಿಂದ ಈ ಜಾಗನ ಅಬ್ಸರ್ವೇಷನ್ ಮಾಡಿ ಇಟ್ಕೊಳ್ತೀರಿ. ರಿಲಯನ್ಸ್ ಒಳಗಡೆ ಬೆಸ್ಟ್ ಲೆವೆಲ್ ನಾವು. So one of the best momentum ಕೊಡ್ತಾ ಇದ್ದಿದ್ದು ಬಜಾಜ್ ಫೈನಾನ್ಸ್ ಒಳಗಡೆ. ಚೆನ್ನಾಗಿ ಹೋದ sir. See this one, down trend ಆಗಿತ್ತು ಮಾರ್ಕೆಟ್, ಒಂದು ಹ್ಯಾಮರ್ ತರ ಪ್ಯಾಟರ್ನ್ ಮಾಡ್ಕೊಂಡಿದ್ದ ಅಂಡ್ ಗ್ರೀನ್ ಕ್ಯಾಂಡಲ್ ಕೂಡ ಆಗಿತ್ತು ಅಂಡ್ ಮೊಮೆಂಟಮ್ ಚೆನ್ನಾಗೇ ಇತ್ತು. Okay, then what about tomorrow trade sir in this one? So ಇದ್ರ ಒಳಗಡೆ ಮಾರ್ಕೆಟ್ ಈ ರೀತಿ ಟರ್ನ್ ತೋರಿಸಿದಾನೆ. ನಾನು ಏನ್ ಮಾಡ್ತೀನಿ, ಸಿಂಪ್ಲಿ ಇದನ್ನ ಒನ್ ಅವರ್ ಕ್ಯಾಂಡಲ್ ಅಲ್ಲಿ ಯೂಸ್ ಮಾಡ್ಕೊಂಡ್ಬಿಟ್ಟು ಓಕೆ ವಾಟ್ಸ್ ಹ್ಯಾಪನಿಂಗ್ ಅಂತ ಲಾಜಿಕಲ್ ಥಿಂಕ್ ಮಾಡಕ್ ಹೋದ್ರೆ ಫಿಬೋನಸಿ ಹಾಕ್ತೀನಿ from the top to bottom. So ಇದ್ರ ಪ್ರಕಾರ ನೋಡ್ಕೊಂಡ್ರೆ ಮಾರ್ಕೆಟ್ ಏನಾಗಿದೆ, ಸಿ ಮಾರ್ಕೆಟ್ ಫಿಬೋನಸಿ ಲೆವೆಲ್ ನ ಬ್ರೇಕ್ಔಟ್ ಮಾಡಿದೆ ಅರೌಂಡ್ 8300 ಲೆವೆಲ್ ಅಂಡ್ ಅದ್ರ ಮೇಲೆ ಹೋಲ್ಡ್ ಮಾಡ್ತಾ ಇದೆ ಅಂದ್ರೆ it's a best location to in case higher low ಸಿಗ್ತಾ ಇದ್ರೆ continuation for the all time high and above ಅನ್ನುವ ಡೇಟಾ ನಮಗೆ ಗೊತ್ತಾಗ್ತದೆ Bajaj Finance. So anyway, Bajaj Finance is a good one in running ನಾವು. So in the banking stock mainly and mainly HDFC ಬ್ಯಾಂಕಿಗೆ ಒಂದು 1700 ಒಂದು ಲಕ್ಕಿ ನಂಬರ್ ಅಥವಾ ಒಂದು ಪಾಯಿಂಟ್ ಆಫ್ ಕಂಟ್ರೋಲ್ ಇದ್ದಂಗಿದೆ. ಸೊ ಯಾವಾಗ ಯಾವಾಗ ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡಿದೆ ಒಂದು ಚೆನ್ನಾಗಿರೋ ಮೊಮೆಂಟಮ್ ಕೊಟ್ಟಿದೆ. ಬಟ್ ಯಾವಾಗ ಹೋಲ್ಡ್ ಮಾಡಿಲ್ಲ ಸಖತ್ತಾಗಿ ಬಿದ್ದಿದೆ. ಈಗ ಮಾರ್ಕೆಟ್ ಮತ್ತೆ ಪ್ರೂವ್ ಮಾಡಿದೆ, yes it is about to fail ನಾವು. ಸೊ ಇದೇ ಫೇಲ್ಯೂರ್ ಸಿಸ್ಟಮ್ ಕಂಟಿನ್ಯೂ ಆದ್ರೆ ನಾಳೆ ಮಾರ್ಕೆಟ್ ಇದೇ ರೀತಿ ನೆಗೆಟಿವ್ ಹೋಗ್ತಾ ಇದ್ರೆ ಬ್ಯಾಂಕ್ನು ಕೂಡ ಎಳ್ಕೊಂಡು ಹೋಗುವ ಸಾಧ್ಯತೆ ಹೆವಿ ಪವರ್ ಇರೋದು HDFC bank ಅಲ್ಲಿ. Let us see, ನಾಳೆ HDFC bank negativity ಹೋದ್ರೆ ನೀವು ಚಾನ್ಸಸ್ ಏನ್ ಮಾಡ್ತೀರಿ, ಬ್ಯಾಂಕ್ ಒಳಗಡೆ ಅಥವಾ BANK NIFTY ಒಳಗೆ ಪೊಸಿಷನ್ ತಗೋಬಹುದು ಅಥವಾ ಇದ್ರೊಳಗೆ ಕೂಡ ಕಾಲ್ ರೈಟಿಂಗ್ ಮಾಡಬಹುದು ಅರೌಂಡ್ 1730-40 ಲೆವೆಲ್ಸ್ ಅಬೌವ್. ಓಕೆ, ಕೆಳಗಡೆ ಲೋ ಬ್ರೇಕ್ ಆಗಿ ಕಂಟಿನ್ಯೂ ಆದ್ರೆ, because 1700 ಈಗ ಅಲ್ಲ ಸರ್, ಹಿಸ್ಟ್ರಿ ಇದೆ, ಅದಕ್ಕೆ ಹಿಸ್ಟ್ರಿ ಇದೆ, ನೋಡ್ಕೋಬಹುದು. ಎಷ್ಟು ಸಲ ರಿಜೆಕ್ಷನ್ ಇದೆ, ಎಷ್ಟು ಸಲ ಮೇಲ್ಗಡೆ ಹೋಗಿದ್ದಿದೆ. ಓಕೆ, ಒಂದು ಹೋಲ್ಡ್ ಮಾಡ್ತಾನೆ, ಇಲ್ಲ ಒಂದ್ ಸೈಡ್ ರ್ಯಾಲಿ ಇದೆ. So let see HDFC Bank for tomorrow. So ಬಹಳಷ್ಟು ಜನ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡಿದ್ದೀರಿ, ನಾವು ಕೂಡ ಈ ಇಂತಹ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ. ವೆಲ್ಸಮ್ ಕಾರ್ಪೊರೇಷನ್ have invested, ಅದು ಚೆನ್ನಾಗಿದೆ, ಇನ್ನೂ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇಲ್ಲ. 540ರ ಆಸ್ಪಾಸ್ ತಗೊಂಡಿದೆ. ಇದೊಂದೇ ನಂದು ಬೆಸ್ಟ್ ಲೆವೆಲ್ ಸ್ಟಾಕು, ಇನ್ನೂ ಸದ್ಯದವರೆಗೂ ಯಾವುದೇ ರೀತಿ ಲಾಸ್ ನ ಕೊಟ್ಟಿಲ್ಲ. ವೆರಾಸ್ ಇವನ್ ಉಜ್ಜಯನ್ ಸ್ವೆಲ್ ಬಾಲ್ ಬ್ಯಾಂಕ್ ಆಗಲಿ, ಅಂಡ್ ಇವನ್ ಟಾಟಾ ಸ್ಟೀಲ್ ಆಗಲಿ, ಟಾಟಾ ಪವರ್ ಸ್ಪೆಷಲಿ. ಸೊ ಇದು ಬಹಳ ಲೋ ಲೆವೆಲ್ ಇತ್ತು ಅಂಡ್ ಈಗ ಸದ್ಯ ಕಾಸ್ಟ್ ಟು ಕಾಸ್ಟ್ ಲೆವೆಲ್ ಬಂದು ಕುತ್ಕೊಂಡಿದ್ದಾನೆ because I was buying very from the bottom here. So ಅದ್ರ ಜೊತೆಗೆ ಸೊನಾಕಾಮ್ಸ್ ಆಗಲಿ ಅಂಡ್ ಶ್ಯಾಮ್ ಮೆಟಲ್ ಆಗಲಿ, ಪಾಲಿಸಿ ಬಜಾರ್ ಆಗಲಿ, ಇವೆಲ್ಲ ಬಹಳ 1200 1300ರಿಂದ ನನ್ನ ಹತ್ರ ಇವೆ. PFC ಆಗಲಿ ಆಲ್ ಅರೌಂಡ್ 120 ಇಂದ ಇದೆ. ಈಗ ಕೂಡ ಪೋರ್ಟ್ಫೋಲಿಯೋ ಅರೌಂಡ್ 30% ನೆಗೆಟಿವ್ ನಲ್ಲಿ ನಡೀತಾ ಇದೆ because of this fall. Electric ಇಲ್ಲ ನನ್ನ ಹತ್ರ, ನೈಕಾ ಇಲ್ಲ, NHPC ಇದೆ, NTPC ಇದೆ. Okay, and even LIC ಕೂಡ ಇದೆ, that's also running in negative right ನಾವು. ಸೊ ಜ್ಯೋತಿ ಲ್ಯಾಬ್ ಇದೆ, ಜಿಯೋ ಫೈನಾನ್ಸ್ ಸ್ಪೆಷಲಿ 220 ಅವರೇಜ್ ಆಗಿ ತಗೊಂಡಿದೆ, ಟಾಪ್ ಅಲ್ಲೆಲ್ಲ ಕೂಡ ತಗೊಂಡಿದೆ. ಅರೌಂಡ್ ನಾವು ಅರೌಂಡ್ ಈಗ ಸದ್ಯ ಮಟ್ಟಿಗೆ ನೆಟ್ ಟು ನೆಟ್ ನೆಗೆಟಿವ್ ಬಂದಿದೆ because average was running around 260. So market ಈ ರೀತಿ ಕಂಡೀಷನ್ ಮಾಡಿದೆ ಅಂದ್ರೆ this was totally difficult right ನಾವು. ಎನಿವೆ, ಈ ರೀತಿ ಸ್ಟಾಕ್ಗಳನ್ನ ನೀವು ತಗೊಂಡಿದ್ದೀರಿ ಸರ್, ಸ್ಟಾಕ್ ಪೋರ್ಟ್ಫೋಲಿಯೋಗಳನ್ನ ಯಾವ ರೀತಿ ಹೆಜ್ಜಿಂಗ್ ಮಾಡೋದ್ರೆ ಪೋರ್ಟ್ಫೋಲಿಯೋ ಹೆಜ್ಜಿಂಗ್ ಮಾಡಬಹುದು. ಓಕೆ, ಪೋರ್ಟ್ಫೋಲಿಯೋ ಹೆಜ್ಜಿಂಗ್ ನ ಯಾವ ರೀತಿ ಮಾಡ್ತೀರಿ? ಸಿಂಪ್ಲಿ ಸರ್, ಓಕೆ, ಆ ಡೊಮೆನ್ ಲೈಕ್ ನಿಫ್ಟಿ ಕಾಲ್ ಆಪ್ಷನ್ಸ್ ನ ರೈಟಿಂಗ್ ಮಾಡ್ತಾ ಇರಿ. ನಿಮ್ಮ ಸೈಜ್ ಇದ್ದು ಪೋರ್ಟ್ಫೋಲಿಯೋದು ಅದನ್ನ ಅರ್ಥ ಆಗೋದಿಲ್ಲ ಅನ್ಕೋತೀನಿ, ಒಂದು ವಿಡಿಯೋ ಸಪರೇಟ್ ಕ್ರಿಯೇಟ್ ಮಾಡ್ಕೋತೀನಿ. Anyway, most of the people's portfolio is running negative, even me, but intraday angle ಇಂದ ಅಥವಾ ಸ್ವಿಂಗ್ ಆಂಗಲ್ ಇಂದ ಪಾಸಿಟಿವ್ ಅಲ್ಲಿ ರನ್ನಿಂಗ್ ನಡೀತಾ ಇದೆ. ಅದು ಕೂಡ ಒಮ್ಮೊಮ್ಮೆ ಹೆಚ್ಚು ಕಡಿಮೆ ಆಗ್ತಾ ಇದೆ. Anyway, let's see market how it will play over time ನಾವು. ಓಕೆ, ಮಾರ್ಕೆಟ್ ಅಂತೂ ಸದ್ಯದ ಮಟ್ಟಿಗೆ ಕಂಡ್ರೆ ನಿಫ್ಟಿ ಆಂಗಲ್ ಇಂದ ನೋಡಿದ್ರೆ, yes, in case 22,800 survive ಆಗಲಿಲ್ಲ ಅಂದ್ರೆ it's slipping till 22,000 level. Okay, it's not a small, around 800 point. So chances ಇದೆ ಮಾರ್ಕೆಟ್ 22,800 ನ ಸರ್ವೈವ್ ಮಾಡಬೇಕು. ಸರ್ವೈವ್ ಆಗ್ಲೇ ಇಲ್ಲ ಅಂದ್ರೆ ನೋಡ್ಕೊಳ್ಳಿ, ಪ್ರತಿ ಸಲ ಮಾರ್ಕೆಟ್ ಏನ್ ಮಾಡ್ತಾ ಇದೆ, ಮೇಲ್ಗಡೆ ಹೋಗ್ತಾ ಅನ್ನೋ ಹೋಪ್ ಅನ್ನ ಕಳೆದ್ ಹಾಕ್ತಾ ಇದ್ದಾನೆ. So it's a possibility can tomorrow continue. Anyway, ಏನೋ ಕ್ವೆಶನ್ಸ್ ಇದ್ರೆ, ಕಮೆಂಟ್ ಇದ್ರೆ, ಓಕೆ, ಯಾವ್ದಾದ್ರು ಸ್ಟಾಕ್ ಬಗ್ಗೆ ಅನಾಲಿಸಿಸ್ ಬೇಕಾದ್ರೆ ನೀವು ಕಮೆಂಟ್ ಅಲ್ಲಿ ಹಾಕ್ತೀರಿ, ಡಿಸ್ಕಷನ್ ಮಾಡೋಣ ಡೀಟೇಲ್ ಆಗಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.